Hello friends, welcome back to my channel. Indian toilet, western toilet ಯಾವುದೇ ಇರಲಿ, ಅದನ್ನು ಪದೇ ಪದೇ ಕ್ಲೀನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ಸೂಪರ್ ಆಗಿರುವಂಥ ಟಿಪ್ಸ್ನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. toilet ತೊಳೆಯುವ ಕೆಲಸ ಇನ್ನೂ ನಿಮಗೆ ಕಮ್ಮಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದನ್ನು ಹೇಗೆ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನೀವು ಯಾರಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರಿ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿಕೊಂಡು ಆಲ್ ಅಂತ ಕೊಡಿ. ಇದನ್ನು ಮಾಡೋಕ್ಕೆ ಫಸ್ಟ್ ಒಂದು ಚಿಕ್ಕ ಬೌಲ್ ತಗೊಂಡಿದ್ದೀನಿ. ಇದಕ್ಕೆ ಫಸ್ಟ್ ಅಡುಗೆ ಸೋಡಾನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಬಟ್ಟೆ ಒಗೆಯೋಕೆ ಯೂಸ್ ಮಾಡುವಂಥ ವಾಷಿಂಗ್ ಪೌಡರ್ನ ಹಾಕ್ಕೋಬೇಕು. ಅದಾದ ನಂತರ ಇದಕ್ಕೆ ಟೂತ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಂಫರ್ಟ್ ಹಾಕ್ತಾಯಿದ್ದೀನಿ ನೆಕ್ಸ್ಟು, ಆಗ ಸ್ಮೆಲ್ ಚೆನ್ನಾಗಿರುತ್ತೆ. ಲಾಸ್ಟಾಗಿ ಇದಕ್ಕೆ Shampoo ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದನ್ನು ಒಂದು ಚಿಕ್ಕ ಉಂಡೆಗಳ ಥರ ನಾವು ಮಾಡ್ಕೋಬೇಕು. ಈಗ ನಾವು ಮಾಡಿದ ಈ ಉಂಡೆನ ಒಂದು ಅಲ್ಯೂಮಿನಿಯಂ ಫಾಯಿಲ್ ಒಳಗಡೆ ಇಟ್ಬಿಟ್ಟು ಚೆನ್ನಾಗಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಿಬಿಟ್ಟು ಈ ಟೂತ್ ಪಿಕ್ ಇಲ್ಲಾಂದರೆ ಒಂದು ಸೇಫ್ಟಿ ಪಿನ್ ತಗೊಂಡು ಎಲ್ಲ ಕಡೆಯೂ ನೀವು ಹೋಲ್ಸ್ ಹಾಕ್ಕೋಬೇಕು. ಓಕೆ ನೋಡಿ, ಈಗ ಇದು ರೆಡಿಯಾಗಿದೆ. ವೆಸ್ಟರ್ನ್ toilet ನಲ್ಲಿ ಈ ಥರ ನೀರು ಸ್ಟೋರ್ ಆಗುವಂಥ ಫ್ಲಶ್ ಟ್ಯಾಂಕ್ ಕೊಟ್ಟಿರ್ತಾರೆ ಅಲ್ವಾ, ಅದರ ಒಳಗಡೆ ನಾವು ರೆಡಿ ಮಾಡಿದ ಈ ಉಂಡೆನ ಹಾಕೋಬೇಕು. ಈ ಥರ ಹಾಕೋದ್ರಿಂದ ನಾವು ಪ್ರತಿ ಸಲ ನೀರನ್ನ ಫ್ಲಶ್ ಮಾಡುವಾಗ ಬರುವಂಥ ಆ ನೀರು toilet ನ ಕ್ಲೀನಾಗಿ ಇಟ್ಕೊಳ್ಳುತ್ತೆ. ಏನಾದರೂ ಗಲೀಜು ಆಗಿದ್ರೂ ತಕ್ಷಣ ಕ್ಲೀನಾಗಿಬಿಡತ್ತೆ. ಕ್ಲೀನ್ ಆಗೋದಷ್ಟೇ ಅಲ್ಲ, toilet ನಲ್ಲಿ ಕೆಟ್ಟ ವಾಸನೆ ಕೂಡ ಇರೋದಿಲ್ಲ. ಇದರಿಂದ ನಿಮ್ಮ toilet ನ ಪದೇ ಪದೇ ಕ್ಲೀನ್ ಮಾಡುವ ಕೆಲಸ ಕಮ್ಮಿ ಆಗುತ್ತೆ. ಅದೇ ನಿಮ್ಮ ಮನೇಲಿ ಇಂಡಿಯನ್ toilet ಆಗಿದ್ದರೆ ಏನು ಮಾಡ್ಬೋದಂದರೆ, ನಾವು ರೆಡಿ ಮಾಡಿದ ಈ ಪೇಸ್ಟ್ ಇರುತ್ತೆ ನೋಡಿ, ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಿಮ್ಮ toilet ಒಳಗಡೆ ಹಾಕಿಬಿಟ್ಟು ಅರ್ಧ ಗಂಟೆ ಬಿಟ್ಟು ಲೈಟಾಗಿ ಬ್ರಷಿಂದ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಹೇಳಿದ ಟಿಪ್ಸ್ನ ನೀವು ಟ್ರೈ ಮಾಡಿ ರಿಸಲ್ಟ್ ಹೇಗಾಯ್ತಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಇನ್ನೊಂದು ಒಳ್ಳೆ ಟಿಪ್ಸ್ ಜೊತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.